ಮನಸ್ಸಿನೊಳಗೆ ಮಾತನಾಡುವ ಸಂದೇಶ. ಸ್ನೇಹಿತರೆ, ಒಂದು ಕ್ಷಣ ನಿಲ್ಲಿ, ಒಂದು ಆಳವಾದ ಉಸಿರು ತೆಗೆದುಕೊಳ್ಳಿ. ಈ ಪ್ರಶ್ನೆಗೆ ಉತ್ತರ ಕೊಡಿ. ನಾವು ಬದುಕುತ್ತಿದ್ದೇವಾ ಅಥವಾ ಜೀವನವನ್ನು ಹೊತ್ತುಕೊಂಡು ಎಳೆದೊಯ್ಯುತ್ತಿದ್ದೇವಾ? ಬೆಳಗ್ಗೆ ಕಣ್ಣು ತೆಗೆಯುತ್ತಿದ್ದಂತೆ ಮನಸ್ಸು ಎಚ್ಚರವಾಗುವುದಿಲ್ಲ, ಒತ್ತಡವೇ ಎಚ್ಚರವಾಗುತ್ತದೆ. ಒಂದೇ ಓಟ, ಒಂದೇ ಹೋರಾಟ, ಒಂದೇ ಚಿಂತೆ. ನಾವು ದುಡಿಯುತ್ತೇವೆ, ಆದರೆ ನಾವು ಬದುಕುವುದನ್ನೇ ಮರೆತಿದ್ದೇವೆ. ಹಣಕ್ಕಾಗಿ ಬದುಕು ಕಳೆದುಕೊಳ್ಳುತ್ತೇವೆ, ಮತ್ತೆ ಹಣ ಬಂದ ಮೇಲೆ ಬದುಕಲು ಶಕ್ತಿ ಇರೋದಿಲ್ಲ. ಮನೆಯೊಳಗಿನ ಮೌನ, ಯಾರೂ ಮಾತನಾಡದ ಸತ್ಯ. ಇಂದು ಅನೇಕ ಮನೆಗಳಲ್ಲಿ ಜಗಳದ ಶಬ್ದ ಕೇಳಿಸುವುದಿಲ್ಲ, ಆದರೆ ಮೌನದ ಕೂಗು ಕೇಳಿಸುತ್ತದೆ. ಒಂದೇ ಮನೆಯಲ್ಲಿ ಬದುಕುತ್ತೇವೆ, ಆದರೆ ಒಬ್ಬರ ಬದುಕು ಒಬ್ಬರಿಗೆ ಗೊತ್ತಿಲ್ಲ. ಗಂಡ ಹೆಂಡತಿ ಒಂದೇ ಹಾಸಿಗೆಯ ಮೇಲೆ ಮಲಗುತ್ತಾರೆ, ಆದರೆ ಒಂದೇ ನೋವಿನಲ್ಲಿ ಇರಲ್ಲ. ಮಾತನಾಡುವುದಿಲ್ಲ, ಏಕೆಂದರೆ ಮಾತಾಡಿದರೆ ಜಗಳವಾಗುತ್ತದೆ ಅನ್ನೋ ಭಯ. ಕೇಳಿಕೊಳ್ಳುವುದಿಲ್ಲ, ಏಕೆಂದರೆ ಕೇಳಿಸಿಕೊಂಡರೆ ಸೋತಂತೆ ಅನ್ನೋ ಈಗೋ. ಅರ್ಥ ಮಾಡಿಕೊಳ್ಳುವುದಿಲ್ಲ, ಏಕೆಂದರೆ ನಾವು ಬದಲಾಯಿಸಿಕೊಳ್ಳಬೇಕು ಅನ್ನೋ ಧೈರ್ಯ ಇಲ್ಲ. ಸರಿ ಇರಬೇಕು ಅನ್ನೋ ಹಠ ಹೆಚ್ಚಾಗಿದೆ, ಒಟ್ಟಿಗೆ ಉಳಿಯಬೇಕು ಅನ್ನೋ ಹೃದಯ ಕಡಿಮೆ ಆಗಿದೆ. ಮಾನಸಿಕ ಒತ್ತಡ, ರಕ್ತ ಹರಿಯದ ಗಾಯ. ಇಂದು ಮನುಷ್ಯ ಗಾಯಗೊಂಡಿದ್ದಾನೆ, ಆದರೆ ಆ ಗಾಯಗಳಿಗೆ ಪ್ಲಾಸ್ಟರ್ ಇಲ್ಲ. ನಗುತ್ತಾನೆ, ಆದರೆ ಅದು ಅಭ್ಯಾಸ. ಮಾತಾಡುತ್ತಾನೆ, ಆದರೆ ಅದು ನಾಟಕ. ಒಳಗೆ ತುಂಬಿಕೊಂಡಿದೆ ಅಸಹನೆ, ಭಯ, ಅಸುರಕ್ಷತೆ. ನಾನು ಏನೂ ಸಾಧಿಸಿಲ್ಲ, ನಾನು ಸಾಕಾಗಿಲ್ಲ, ಎಲ್ಲರೂ ನನ್ನನ್ನು ಮೀರಿ ಹೋಗುತ್ತಿದ್ದಾರೆ. ಈ ಭಾವನೆಗಳು ನಮ್ಮನ್ನು ಒಂದು ಹೊಳೆ ಒಳಗೆ ಎಳೆಯುತ್ತಿದ್ದವೆ.
ನಿಧಾನವಾಗಿ, ಯಾರಿಗೂ ಕಾಣದಂತೆ. ಆದರೆ ಸ್ನೇಹಿತರೆ, ಒಂದು ಮಾತು ನೆನಪಿಡಿ, ನೀವು ದುರ್ಬಲರಾಗಿಲ್ಲ, ನೀವು ಕೇಳಿಸಿಕೊಳ್ಳದವರಾಗಿದ್ದೀರಿ. ನಿಮ್ಮ ನೋವಿಗೆ ಸಮಯ ಸಿಗದವರಾಗಿದ್ದೀರಿ. ದಾಂಪತ್ಯ ಬದುಕನ್ನು ತೂಗು ಹಾಕುವ ಸ್ಥಳ. ಸ್ನೇಹಿತರೆ, ದಾಂಪತ್ಯ ಎಂದರೆ ಒಬ್ಬರ ಮೇಲೆ ಒಬ್ಬರು ಗೆಲ್ಲುವ ಕೋರ್ಟ್ ಅಲ್ಲ. ಇದು ಒಬ್ಬರ ಕೈ ಹಿಡಿದು ನಿಲ್ಲುವ ಜಾಗ. ಹಣ ಕಡಿಮೆ ಇರಬಹುದು, ಕಷ್ಟ ಹೆಚ್ಚು ಇರಬಹುದು, ಆದರೆ ನಾನು ಇದ್ದೀನಿ ಅನ್ನೋ ಭಾವನೆ ಇದ್ದರೆ ಅದೇ ಅತಿ ದೊಡ್ಡ ಆಸ್ತಿ. ಒಬ್ಬನು ಕುಸಿದಾಗ ಬುದ್ಧಿ ಹೇಳಬೇಡಿ, ಉಪದೇಶ ಬೇಡ, ಅಷ್ಟೇ ಒಂದು ಸಾಲು ಸಾಕು. ನಾನು ಇಲ್ಲೇ ಇದ್ದೀನಿ ನಿನ್ನ ಜೊತೆಗೆ. ಈ ಮಾತು ಒಬ್ಬನನ್ನು ಮತ್ತೆ ಬದುಕಿಸುತ್ತೆ. ವೃದ್ಧರು ಮೌನದಲ್ಲಿ ಕರಗುತ್ತಿರುವವರು. ಇಂದು ನಾವು ಹೇಳುತ್ತೇವೆ, ನಮಗೆ ಟೈಮ್ ಇಲ್ಲ. ಆದರೆ ಅವರು ಹೇಳುವುದಿಲ್ಲ ಅವರಿಗೆ ಟೈಮ್ ಬೇಕು ಅಂತ. ಅವರು ಕುಳಿತು ಕಾಯುತ್ತಾರೆ, ಒಂದು ಮಾತಿಗಾಗಿ, ಒಂದು ನಗುವಿಗಾಗಿ. ನೆನಪಿಡಿ, ಅವರ ಹಿಂದಿನ ಮೌನವೇ ನಮ್ಮ ನಾಳೆಯ ಜೀವನ ಪಾಠ. ಅವರು ಹೊರೆ ಅಲ್ಲ, ಅವರು ಕನ್ನಡಿಯಂತೆ. ನಾವು ನಮ್ಮ ಭವಿಷ್ಯವನ್ನು ಅವರಲ್ಲಿ ನೋಡಬೇಕು. ಮಕ್ಕಳು ಮಾತಿಲ್ಲದೆ ಕಲಿಯುವವರು. ಮಕ್ಕಳು ನಾವು ಹೇಳುವುದನ್ನು ಕೇಳುವುದಿಲ್ಲ, ನಾವು ಬದುಕುವುದನ್ನು ನಕಲು ಮಾಡುತ್ತಾರೆ. ನಾವು ಸದಾ ಒತ್ತಡದಲ್ಲಿದ್ದರೆ ಮಗುವು ಭಯವನ್ನು ಕಲಿಯುತ್ತದೆ. ನಾವು ಸದಾ ಜಗಳದಲ್ಲಿದ್ದರೆ ಮಗುವು ಅಶಾಂತಿಯನ್ನು ಕಲಿಯುತ್ತದೆ. ಮಕ್ಕಳಿಗೆ ಹೆಚ್ಚು ಆಟಿಕೆ ಬೇಡ, ಹೆಚ್ಚು ಟ್ಯೂಷನ್ ಬೇಡ, ಹೆಚ್ಚು ಹಾಜರಾತಿ ಬೇಕು. ನಿಮ್ಮ ಕಣ್ಣುಗಳಲ್ಲಿ ನೆಮ್ಮದಿ ಬೇಕು.
ಹಣ ಬದುಕಿನ ಸಹಾಯಕ, ಮಾಲೀಕ ಅಲ್ಲ. ಹಣ ಬೇಕು, ಸಂದೇಹವಿಲ್ಲ. ಆದರೆ ಹಣವೇ ಜೀವನವಾದರೆ ಜೀವನ ಸತ್ತಂತೆ. ಆರೋಗ್ಯ ಹೋದ ಮೇಲೆ ಆದಾಯ ಉಪಯೋಗವಾಗುವುದಿಲ್ಲ. ಸಂಬಂಧ ಮುರಿದ ಮೇಲೆ ಸಂಪತ್ತು ಅರ್ಥವಿಲ್ಲ. ಸಮತೋಲನ ಇದೇ ಜೀವನದ ಶ್ರೀಮಂತಿಕೆ. ಬದಲಾವಣೆ ದೊಡ್ಡ ನಿರ್ಧಾರಗಳಿಂದ ಅಲ್ಲ. ಬದಲಾವಣೆ ಒಂದು ದಿನದಲ್ಲಿ ಆಗುವುದಿಲ್ಲ. ಅದು ಶುರುವಾಗುವುದು ಸಣ್ಣ ಸಣ್ಣ ಕ್ಷಣಗಳಲ್ಲಿ. ಮನೆಗೆ ಬರುವ ಧ್ವನಿಯಲ್ಲಿ, ಕೇಳುವ ತಾಳ್ಮೆಯಲ್ಲಿ, ಕೋಪದ ಮೊದಲು ನಿಲ್ಲುವ ಒಂದು ಕ್ಷಣದಲ್ಲಿ, ವ್ಯಸ್ತತೆಯ ಮಧ್ಯೆ ಕೊಡುವ ಒಂದು ನಗುವಲ್ಲಿ. ಇಲ್ಲಿಂದಲೇ ಹೊಸ ಬದುಕು ಆರಂಭವಾಗುತ್ತದೆ. ಅಂತಿಮ ಮಾತು ಸ್ನೇಹಿತರೆ, ಬದುಕು ಅಂದರೆ ಎಲ್ಲವೂ ಸರಿಯಾಗಿರಬೇಕು ಅನ್ನೋದಿಲ್ಲ. ಎಲ್ಲವೂ ಸರಿಯಾಗಿಲ್ಲ ಅನ್ನೋದನ್ನು ಒಟ್ಟಿಗೆ ಹೊರುವ ಮನಸ್ಸು ಇರಬೇಕು. ನಿಮ್ಮ ಮನೆ ಹೋಟೆಲ್ ಆಗಲು ಬಿಡಬೇಡಿ. ಅಲ್ಲಿ ಊಟ ಮಾತ್ರ ಸಿಗುತ್ತದೆ. ದೇವಾಲಯವಾಗಲಿ, ಅಲ್ಲಿ ಆಶ್ರಯ ಸಿಗುತ್ತದೆ. ಅಲ್ಲಿ ತಪ್ಪು ಕ್ಷಮೆಯಾಗಲಿ, ದುರ್ಬಲತೆ ಸುರಕ್ಷೆಯಾಗಲಿ, ಕಣ್ಣೀರು ಲಜ್ಜೆಯಾಗದಿರಲಿ. ಅದೇ ನಿಜವಾದ ಶಾಂತಿ, ಅದೇ ನಿಜವಾದ ಶ್ರೀಮಂತಿಕೆ. ಬದುಕು ನಿನ್ನದೇ, ಆದರೆ ಬದುಕನ್ನು ಜೀವಂತವಾಗಿಸುವವರು ನಿನ್ನವರೇ.